ನಮಸ್ಕಾರ ಕರ್ನಾಡು, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಾದರೂ ಸಖತ್ತಾಗಿದ್ದೀನಿ ಗುರು. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ಹೊಯ್ಸಳೇಶ್ವರ ದೇವಾಲಯ, ಹಳೆಬೀಡು. ಹಳೆಬೀಡನ್ನು ನೋಡೋಣ ಈ ಒಂದು ಲಾಗಲ್ಲಿ. ಹೊಯ್ಸಳರ ಬಗ್ಗೆ ಆಗಲಿ ಹಳೆಬೀಡಿನ ಬಗ್ಗೆ ಆಗಲಿ ತಿಳ್ಕೊಳ್ಳೋಣ ಬನ್ನಿ ಗುರು. ನಾವು ಹೊಯ್ಸಳೇಶ್ವರ ಟೆಂಪಲ್ನ ಎಂಟ್ರಿ ತಗೋತಾ ಇರೋದು ರಾಜಮಾರ್ಗದಿಂದ, ಅಂದರೆ ರಾಜರು ಎಂಟ್ರಿ ತಗೋತಾ ಇದ್ದಂತಹ ಮಾರ್ಗ ಇದು. ಹೊಯ್ಸಳೇಶ್ವರ ಟೆಂಪಲ್ಗೆ ಇನ್ನೂ ಕೂಡ ಹಲವಾರು ಎಂಟ್ರೀಸ್ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಮೇನಾಗಿ ಎಂಟ್ರಿ ಬಂದ್ಬಿಟ್ಟು ಇದು ರಾಜಮಾರ್ಗ ಅಂತ ಹೇಳ್ಬಿಟ್ಟು, ರಾಜರು ದೇವಸ್ಥಾನದ ಒಳಗಡೆ ಬರ್ತಾ ಇದ್ದಂಗೆ ಮೊದಲು ಗಣೇಶನಿಗೆ ಪೂಜೆಯನ್ನು ಸಲ್ಲಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು ನೋಡಿ ಅಲ್ಲಿ ಗಣೇಶನ ವಿಗ್ರಹ. ಮತ್ತು ಈ ಕಡೆ ಕಾಣಿಸ್ತಾ ಇರೋದು ಹೊಯ್ಸಳರ ಲಾಂಛನ, ಅದೆರಡು ಕೂಡ ಇಟ್ಟಿದ್ದಾರೆ ಎಂಟ್ರೆನ್ಸಲ್ಲಿ. ಈ ರೀತಿ ಬಂದಂತಹ ರಾಜರು ನೋಡಿ ಇಲ್ಲಿಗೆ ಎಂಟ್ರಿ ತಗೋತಾ ಇದ್ರು. ಇದು ಹೊಯ್ಸಳೇಶ್ವರ ದೇವಾಲಯ. ಒಳಗಡೆ ಹೋಗೋಣ ಬನ್ನಿ.
ಇವಾಗ ನಾವು ಒಳಗಡೆ ಬಂದಿದ್ದೀವಲ್ಲ, ಈ ಕಂಬಗಳು, ಈ ಗರ್ಭಗೃಹ ಬಂದ್ಬಿಟ್ಟು ಹೊಯ್ಸಳೇಶ್ವರ ದೇವಾಲಯದ ಗರ್ಭಗೃಹ. ಇಲ್ಲಿ ಸಾಕಷ್ಟು ಜನ ವಿಸಿಟ್ ಮಾಡ್ತಾರೆ. ಏನಪ್ಪ ಇದು ಏನಕ್ಕೆ ಹೊಯ್ಸಳೇಶ್ವರ ದೇವಾಲಯ ಅಂತ ಅಷ್ಟೊಂದು ಒತ್ತು ಮಾಡಿ ಹೇಳ್ತಾ ಇದೆ ಅಂತ ಕೇಳಿದ್ರೆ, ಹೌದು, ಈ ಒಂದೇ ದೇವಾಲಯ ನೋಡೋದಕ್ಕೆ ಹೊರಗಡೆಯಿಂದ, ಆದರೆ ಇದರಲ್ಲಿ ಇರೋದು ಎರಡು ದೇವಾಲಯಗಳು. ಇವಾಗ ನೋಡ್ತಾ ಇದ್ದೀವಲ್ಲ, ಇದು ಬಂದ್ಬಿಟ್ಟು ಹೊಯ್ಸಳೇಶ್ವರ ದೇವಾಲಯ ಆದರೆ ಇನ್ನೊಂದು ಬಂದ್ಬಿಟ್ಟು ಶಾಂತಲೇಶ್ವರ ದೇವಾಲಯ ಅಂತ ಹೇಳ್ಬಿಟ್ಟು, ಈ ಥರ ಆಗಿ ಎರಡು ದೇವಾಲಯಗಳು ಒಂದೇ ದೇವಾಲಯದಲ್ಲಿ ಇರೋದು. ಅಂದರೆ ಹೊರಗಡೆಯಿಂದ ನೋಡೋದಕ್ಕೆ ಒಂದು ದೇವಾಲಯ, ಆದರೆ ಎರಡು ಗರ್ಭಗೃಹ. ಹೀಗಾಗಿ ಇದನ್ನು ಹೊಯ್ಸಳೇಶ್ವರ ದೇವಾಲಯ ಅಂತ ಕರೀತಾರೆ.
ಶಿಲ್ಪಿಗಳು ಕೂಡ ಮೊದಲಿಗೆ ಎಲ್ಲ ವಿಘ್ನಗಳಿಗೂ ವಿಘ್ನ ವಿನಾಶಕ ವಿನಾಯಕನನ್ನು ನೆನೀತಾ ಇದ್ರು ಅನ್ನೋದಕ್ಕೆ ಇದು ಬಂದ್ಬಿಟ್ಟು ಒಂದು ಸಾಕ್ಷಿ. ಶಿಲ್ಪಿಗಳು ಈ ಒಂದು ದೇವಸ್ಥಾನವನ್ನು ಕೆತ್ತನೆ ಸ್ಟಾರ್ಟ್ ಮಾಡಿದ್ದು ಇಲ್ಲಿಂದ, ಅಂದರೆ ಗಣೇಶನ ಮೂರ್ತಿಯನ್ನು ಕೆತ್ತೋದ್ರ ಮೂಲಕ. ಇಲ್ಲಿಂದ ಈ ದೇವಾಲಯದ ವರ್ಕ್ ಸ್ಟಾರ್ಟ್ ಆಗುತ್ತೆ. ಈ ಕಡೆ ಇರೋದು ಸುಬ್ರಹ್ಮಣ್ಯ, ಆ ಕಡೆ ಇರೋದು ಗಣೇಶ. ಈ ರೀತಿ ಸ್ಟಾರ್ಟ್ ಆಗೋದಂಥ ವರ್ಕು. ಆಮೇಲೆ ನೋಡ್ಬೋದು ಇಲ್ಲಿ ನಮಗೆ ಕಾಣಿಸ್ಲಿಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳ್ಬಿಟ್ಟು, ಅಂದರೆ ಶಿವ ವಿಷ್ಣು, ಆ ಕಡೆ ಸುಬ್ರಹ್ಮಣ್ಯ, ಮೂರು ಮೂರ್ತಿಗಳನ್ನು ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಮಧ್ಯದಲ್ಲಿರೋದು ಶಿವ, ಆದರೆ ಆ ಕಡೆ ಇರೋದು ಬಲಭಾಗದಲ್ಲಿ ಸುಬ್ರಹ್ಮಣ್ಯ ಮತ್ತು ಎಡಭಾಗದಲ್ಲಿ ವಿಷ್ಣು. ಇದು ಬಂದ್ಬಿಟ್ಟು ಶಿವ ಪಾರ್ವತಿ ನೋಡಿ.
ದೇವಾಲಯ ಬಂದ್ಬಿಟ್ಟು ಇದನ್ನು ಕಟ್ಟಿಸಿದ್ದು ಮಂತ್ರಿ, ಅಂದರೆ ಆ ಕಾಲದಲ್ಲಿ ಹೊಯ್ಸಳರ ಆಸ್ಥಾನದಲ್ಲಿ ಮಂತ್ರಿ ಆಗಿದ್ದಂಥ ವ್ಯಕ್ತಿ ಬಂದ್ಬಿಟ್ಟು ಈ ಒಂದು ದೇವಾಲಯವನ್ನು ಕಟ್ಟಿಸ್ತಾರೆ. ದೇವಾಲಯವನ್ನು ಕಟ್ಟಿಸಿ ಇದನ್ನು ರಾಜ ಮಹಾರಾಜರಿಗೆ ಅರ್ಪಣೆ ಮಾಡ್ತಾರೆ. ಅಂದರೆ ಅವರ ಒಂದು ಸೇವೆಗಾಗಿ, ಅವರಿಗಾಗಿ ಕಟ್ಟಿಸಿದಂಥ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಈ ಒಂದು ದೇವಸ್ಥಾನದ ಪ್ರತಿ ಒಂದು ಮೂಲೆಯಲ್ಲೂ ಕೂಡ ದೇವತೆಗಳನ್ನು ಕೆತ್ತನೆ ಮಾಡಿಸ್ತಾರೆ. ಕೆತ್ತನೆ ಮಾಡಿಸಿ ಇದು ರಾಜ ಮಹಾರಾಜರಿಗಾಗಿ ಮಾಡಿಸಿದ್ದು, ಇದು ರಾಜ ಮಹಾರಾಜರಿಗೆ ಅರ್ಪಣೆ ಅಂತ ಹೇಳ್ಬಿಟ್ಟು ಈ ಒಂದು ದೇವಸ್ಥಾನವನ್ನು ಇಡ್ತಾರೆ. ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಈ ಒಂದು ಪ್ರತಿಯೊಂದು ಶಿಲ್ಪಕಲೆಯು ಕೂಡ ಒಂದೊಂದು ಕಥೆನ ಹೇಳುತ್ತೆ. ಈ ದೇವಾಲಯವನ್ನು ಕಟ್ಟಡ ಮಾಡೋದಕ್ಕೆ ತುಂಬಾ ಟೈಮ್ ತಗೋತಾರೆ. ಅದು ಚಿಕ್ಕ ದೇವಾಲಯ ಆಗಿತ್ತು, ಅದಕ್ಕೇನೆ ನೂರು ವರ್ಷಗಳಿಗಿಂತ ಜಾಸ್ತಿ ತಗೊಂಡಿದ್ರು. ಅಂದರೆ ಬೇಲೂರಿನ ದೇವಾಲಯ ಕಟ್ಟೋದಕ್ಕೆ ನೂರ ಮೂರು ವರ್ಷಗಳ ಕಾಲ ಟೈಮ್ ಸಾಕಾಗಲಿಲ್ಲ. ಅದೇ ರೀತಿ ಇದು ದೇವಾಲಯ ಡಬಲ್ ಆಗಿರೋದ್ರಿಂದ ಡಬಲ್ ಟೈಮೇ ಬೇಕಾಗುತ್ತೆ. ಅಂದರೆ ಎರಡು ಗರ್ಭಗೃಹ ಮಾಡಬೇಕಾಗಿರೋದ್ರಿಂದ ಇದಕ್ಕೆ ಅದಕ್ಕೆ ಹಿಡಿದಕ್ಕಿಂತ ಜಾಸ್ತಿ ಟೈಮ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ದೇವಾಲಯವನ್ನು ಕಟ್ಟೋದಕ್ಕೆ ಸುಮಾರು ನೂರ ತೊಂಬತ್ತು ವರ್ಷಗಳ ಕಾಲ ತಗೋತಾರೆ. ಸಾಮಾನ್ಯ ಆಗಿರುವಂತಹ ದೇವಾಲಯ ಇದಲ್ಲ. ನೂರ ತೊಂಬತ್ತು ವರ್ಷಗಳ ಕಾಲ ಶಿಲ್ಪಿಗಳು ಸತತವಾಗಿ ತಮ್ಮ ಒಂದು ಶ್ರಮವನ್ನು ಹಾಕಿ ಇಂಥ ಒಂದು ದೇವಾಲಯವನ್ನು ನಿಲ್ಲಿಸ್ತಾರೆ. ಇವತ್ತು ನಮ್ಮೆಲ್ಲರಿಗೂ ಕೂಡ ನೋಡೋದಕ್ಕೆ ಈ ದೇವಾಲಯವನ್ನು ರಾಜರಿಗೆ ಅರ್ಪಣೆ ಮಾಡಿದರು ಅಂತ ಹೇಳಿದ್ನಲ್ಲ, ರಾಜರ ಹೆಸರು ಹೊಯ್ಸಳ ಆಗಿತ್ತು, ರಾಣಿಯ ಹೆಸರು ಶಾಂತಲ ಆಗಿತ್ತು. ಹೀಗಾಗಿ ಹೊಯ್ಸಳೇಶ್ವರ, ಶಾಂತಲೇಶ್ವರ ಅಂತ ಹೆಸರು ಇಡ್ತಾರೆ ದೇವಾಲಯಕ್ಕೆ. ಇದು ಬಂದ್ಬಿಟ್ಟು ನಾವು ನೋಡ್ತಾ ಇರೋದು ಬೈಕು. ಇವಾಗ ನಾವೆಲ್ಲರೂ ಯೂಸ್ ಮಾಡ್ತಾ ಇರುವಂಥ ಬೈಕು ಆಗಿನ ಕಾಲದಲ್ಲಿ ಶಿವ ಮತ್ತು ಪಾರ್ವತಿ ನಂದಿನ ಬೈಕ್ ಥರ ಯೂಸ್ ಮಾಡ್ತಾ ಇದ್ರು. ನೋಡಿ, ಹೋಗ್ತಾ ಇರಬೇಕಾದ್ರೆ ಪಾರ್ವತಿ ಬಂದ್ಬಿಟ್ಟು ನಂದಿ ಮೇಲಿಂದ ಜಾರ್ತಾ ಇದ್ದಾರೆ. ಈ ದೃಶ್ಯ ಕಲ್ಲಲ್ಲಿ ಕೆತ್ತನೆ ಮಾಡಿ ತೋರಿಸಿದ್ದಾರೆ. ಇದು ಬಂದ್ಬಿಟ್ಟು ಹೊಯ್ಸಳರು ತಮ್ಮ ಒಂದು ರಾಜ್ಯದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ತುಂಬಾ ಬೆಲೆ ಕೊಡುವಂತಹ ಮಹಾರಾಜರಾಗಿದ್ದರು. ಅವರ ಕಾಲದಲ್ಲಿ ಆಗಿದ್ದಂತಹ ಎಲ್ಲ ವಾಸ್ತುಶಿಲ್ಪದ ಕೆಲಸಗಳು ಕೂಡ ಅಚ್ಚುಕಟ್ಟಾಗಿಯೇ ಇತ್ತು. ಅಂದರೆ ನಮ್ಮ ಕರ್ನಾಟಕವನ್ನು ಎತ್ತಿ ತೋರಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಕನ್ನಡ ಭಾಷೆಯನ್ನು ಎತ್ತಿ ತೋರಿಸುವಂಥ ಕೆಲಸವನ್ನು ಹೊಯ್ಸಳರು ತುಂಬಾ ಯಥೇಚ್ಛವಾಗಿ ಮಾಡಿದ್ದಾರೆ ಎಲ್ಲ ಕಡೆಯೂ ಕೂಡ. ಈ ಒಂದು ದೇವಾಲಯ ನೂರ ತೊಂಬತ್ತು ವರ್ಷಗಳಾಗಿ ಟೈಮ್ ತಗೊಂಡು ಕಟ್ಟಿದ್ರೂ ಕೂಡ ದೇವಾಲಯ ಅಪೂರ್ಣ ಆಗತ್ತೆ, ಅದು ಕಂಪ್ಲೀಟ್ ಆಗಲ್ಲ. ಏನಕ್ಕಂದರೆ ದೇವಾಲಯದ ಫಿನಿಶಿಂಗ್ ಟೈಮಲ್ಲಿ, ಅಂದರೆ ಇನ್ನೊಂದು ನಾಲ್ಕೈದು ವರ್ಷ ಮಾಡಿದರೆ ದೇವಾಲಯ ಕಂಪ್ಲೀಟ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಬಂದ್ಬಿಟ್ಟು ದೇವಾಲಯದ ಮೇಲೆ ದಾಳಿ ಆಗುತ್ತೆ. ಯಾರಪ್ಪ ದಾಳಿ ಮಾಡಿದ್ದು? ಪಕ್ಕದ ರಾಜ್ಯದವರ ಅಲ್ಲ, ಈ ಒಂದು ದೇವಾಲಯದ ಮೇಲೆ ದಾಳಿ ಮಾಡಿದ್ದು ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕನಾದಂತಹ ಮಲ್ಲಿಕಾಪರ್ ಅಂತ ಹೇಳ್ಬಿಟ್ಟು. ಮಲ್ಲಿಕಾಪರ್ ಈ ಒಂದು ದೇವಾಲಯದ ಮೇಲೆ ದಾಳಿ ಮಾಡಿ ದೇವಾಲಯದ ಮೂರ್ತಿಗಳನ್ನು ಧ್ವಂಸ ಮಾಡೋದು, ಗರ್ಭಗೃಹದಲ್ಲಿದ್ದಂತಹ ಮೂರ್ತಿಗಳನ್ನು ಎತ್ಕೊಂಡು ಹೋಗೋದು, ಗರ್ಭಗೃಹದಲ್ಲಿರುವ ಮೂರ್ತಿಗಳನ್ನು ಧ್ವಂಸ ಮಾಡಿ ಅದರ ಕೆಳಗಡೆ ಏನಾದರೂ ಚಿನ್ನ ಇಟ್ಟಿದ್ದಾರಾ ಅಂತ ಚೆಕ್ ಮಾಡೋದು, ಇದು ಬಂದ್ಬಿಟ್ಟು ಮಲ್ಲಿಕಾಪರ್ನ ಒಂದು ಉದ್ದೇಶ ಆಗಿರುತ್ತೆ. ಅದೇ ರೀತಿ ಅಲಾವುದ್ದೀನ್ ಖಿಲ್ಜಿಯ ಉದ್ದೇಶ ಬಂದ್ಬಿಟ್ಟು ಈ ಒಂದು ಭಾರತದಲ್ಲಿ ಹಿಂದೂ ದೇವಾಲಯಗಳಿರಬಾರ್ದು, ಹಿಂದೂ ಮೂರ್ತಿಗಳು ಇರಬಾರ್ದು, ಅವುಗಳನ್ನು ಭಿನ್ನ ಮಾಡಬೇಕು. ಭಿನ್ನ ಮಾಡಿದರೆ ಹಿಂದೂಗಳು ಯಾರು ಅವುಗಳನ್ನು ಪೂಜೆ ಮಾಡೋದಿಲ್ಲ, ಅದಕ್ಕಾಗಿ ಭಿನ್ನ ಮಾಡಿಬಿಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಅವರು ದಾಳಿ ಮಾಡಿದಂತಹ ಎಲ್ಲ ಒಂದು ರಾಜ್ಯದ ಮೇಲೂ ಕೂಡ, ಎಲ್ಲ ಒಂದು ರಾಜ್ಯದಲ್ಲೂ ಕೂಡ ಹಿಂದೂ ದೇವತೆಗಳ ಮೂರ್ತಿಗಳನ್ನು ಭಿನ್ನ ಮಾಡೋದು, ಅದೇ ರೀತಿ ಆ ಒಂದು ದೇವಾಲಯವನ್ನು ಈ ರೀತಿ ಧ್ವಂಸ ಮಾಡ್ತಾ ಬಂದರು ಮಲ್ಲಿಕಾಪರ್ ದಾಳಿ ಮಾಡಿದಂತಹ ಪ್ರತಿಯೊಂದು ದೇವಾಲಯದಲ್ಲೂ. ಒಂದು ಉದ್ದೇಶ ಹಿಂದೂ ದೇವಾಲಯ ಇರಬಾರ್ದು ಅನ್ನೋದಾದರೆ, ಇನ್ನೊಂದು ಉದ್ದೇಶ ಅಲ್ಲಿ ದೇವಾಲಯದ ಗರ್ಭಗೃಹದಲ್ಲಾಗಿರಲಿ ಅಥವಾ ಮೂರ್ತಿಗಳ ಒಳಗಡೆ ಆಗಿರಲಿ ಎಲ್ಲಾದರೂ ಒಂದು ಕಡೆ ಚಿನ್ನ ಆ ಥರ ಏನಾದರೂ ಬೆಲೆ ಬಾಳುವಂಥ ವಸ್ತುಗಳನ್ನು ಬಚ್ಚಿಟ್ಟಿದ್ದಾರೇನೋ ಅಂತ ಹೇಳ್ಬಿಟ್ಟು ಆ ರೀತಿಯೂ ಕೂಡ ಉದ್ದೇಶ ಆಗಿತ್ತು. ಇನ್ನು ಆ ಟೈಮ್ನಲ್ಲಿ ಯಾವುದೇ ರೀತಿಯಾಗಿರುವಂತಹ ಶಾಲೆಗಳಿರಲಿಲ್ಲ. ಆ ಶಾಲೆಗಳು ಇತ್ತು, ಜನಕ್ಕೆ ಆ ಒಂದು ವಿದ್ಯಾಭ್ಯಾಸವನ್ನು ತಗೊಳ್ಳುವಂತಹ ಶಕ್ತಿ ಇರಲಿಲ್ಲ. ಹೀಗಾಗಿ ಈ ರೀತಿ ಗೋಡೆಗಳ ಮೇಲೆ ರಾಮಾಯಣ, ಮಹಾಭಾರತ ಮತ್ತು ಶಿವನ ಕಥೆಗಳಾಗಿರಲಿ ಅಥವಾ ಮನುಷ್ಯನ ದೈನಂದಿನ ಚಟುವಟಿಕೆಗಳ ಬಗ್ಗೆ ಒಂದು ಬುದ್ಧಿವಾದಗಳಾಗಿರಲಿ ಎಲ್ಲವೂ ಕೂಡ ಈ ರೀತಿ ಗೋಡೆಗಳ ಮೇಲೇ ತೋರಿಸ್ತಾ ಇದ್ರು. ಇಲ್ಲಿ ನಾವು ನೋಡ್ತಾ ಇದ್ದೀವಿ ಮಹಾಭಾರತವನ್ನು ತೋರಿಸಿದ್ದಾರೆ ಈ ಒಂದು ಚಿತ್ರದಲ್ಲಿ. ಇಲ್ಲಿ ಮಹಾಭಾರತ ತೋರಿಸಿದ್ದಾರೆ, ಆಗಲೇ ನಾವು ರಾಮಾಯಣ ಕೂಡ ತೋರಿಸಿರೋದನ್ನು ನೋಡಿದ್ವಿ. ಈ ರೀತಿ ಗೋಡೆಗಳ ಮೇಲೇ ಎಲ್ಲವನ್ನು ಕೂಡ ಬಿಡಿಸಿ ಜನರಿಗೆ ಆ ರೀತಿ ವಿದ್ಯಾಭ್ಯಾಸವನ್ನು ಆ ಟೈಮ್ನಲ್ಲಿ ಕೊಡ್ತಾಯಿದ್ರು. ಬರೀ ರಾಮಾಯಣ ಮಹಾಭಾರತ ಅಲ್ಲ, ಲೈಂಗಿಕ ಒಂದು ವಿದ್ಯೆಯನ್ನು ಕೂಡ, ಲೈಂಗಿಕ ಚಟುವಟಿಕೆಗಳ ಬಗ್ಗೆ ಇರಬೇಕಾಗಿರುವಂತಹ ಕಾಮನ್ ಸೆನ್ಸ್ ಅಂತೀವಲ್ಲ, ಅದನ್ನು ಕೂಡ ಈ ರೀತಿ ಗೋಡೆಗಳ ಮೇಲೆ ಬಿಡಿಸಿನೇ ತಿಳಿಸ್ಕೊಡ್ತಾಯಿದ್ರು ಆ ಟೈಮಲ್ಲಿ. ಹೊಯ್ಸಳರು ಮಾಡಿದಂತಹ ಅದ್ಭುತ ಕೆಲಸಗಳಲ್ಲಿ ಇದು ಕೂಡ ಒಂದು ಶಿಲ್ಪಕಲೆಗೆ ಅವ್ರು ಕೊಟ್ಟಿರುವಂತಹ ಕೊಡುಗೆ. ಹೊಯ್ಸಳರಲ್ಲಿ ತುಂಬಾ ಪ್ರಬಲವಾದಂಥ ದೊರೆ ಅಂದರೆ ಹೊಯ್ಸಳರು ತಾವು ಏನು ಅನ್ನೋದನ್ನು ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಂತಹ ಅವಧಿ ಯಾವುದು ಅಂತ ಕೇಳಿದ್ರೆ ಅದು ವಿಷ್ಣುವರ್ಧನ ಅವರು ರಾಜ್ಯಭಾರವನ್ನು ಮಾಡ್ತಾ ಇರುವಂಥ ಟೈಮಲ್ಲಿ, ಅಂದರೆ ವಿಷ್ಣುವರ್ಧನನ ಕಾಲಾವಧಿ. ಆ ಟೈಮ್ನಲ್ಲಿ ತುಂಬ ಕೆಲಸಗಳಾಗುತ್ತೆ. ಆ ಹೊಯ್ಸಳ ಸಾಮ್ರಾಜ್ಯ ತುಂಬಾ ಪ್ರಬಲವಾಗಿ ನಿಂತ್ಕೊಳ್ಳುತ್ತೆ. ಹೊಯ್ಸಳ ಸಾಮ್ರಾಜ್ಯದ ಮೇಲೆ ಯಾರು ಕೂಡ ದಾಳಿ ಮಾಡದೇ ಇರೋ ರೀತಿ ವಿಷ್ಣುವರ್ಧನ ತುಂಬಾ ಗಟ್ಟಿಯಾಗಿ ಸೈನ್ಯವನ್ನಾಗಲಿ ಅಥವಾ ರಾಜ್ಯವನ್ನಾಗಲಿ ಎಲ್ಲರ ಮುಂದೆ ತಗೊಂಡು ಬಂದು ನಿಲ್ಲಿಸ್ತಾನೆ. ಇದು ಬಂದ್ಬಿಟ್ಟು ಹೊಯ್ಸಳರು ತುಂಬಾ ಪೀಕಲ್ಲಿದ್ದಾಗ ಸ್ಟಾರ್ಟ್ ಆದಂಥ ಒಂದು ದೇವಾಲಯ. ಆದರೆ ಈ ದೇವಾಲಯ ಕಂಪ್ಲೀಟ್ ಆಗುವಷ್ಟೊತ್ತಿಗೆ ಈ ಒಂದು ದೇವಾಲಯದ ಮೇಲೆ ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಮಲಿಕಾಫರ್ ದಾಳಿ ಮಾಡಿದ್ದಂಥದ್ದು. ನೋಡಿ, ದೇವಾಲಯದ ಪ್ರತಿಯೊಂದು ಭಾಗದಲ್ಲೂ ಕೂಡ ಚಿಕ್ಕ ಮೂಲೆಯಲ್ಲೂ ಕೂಡ ಏನನ್ನೋ ಹೇಳೋದಕ್ಕೆ ಹೋಗ್ತಾ ಇದ್ದಾನೆ ಶಿಲ್ಪಿ. ಯಾವ ಜಾಗನೂ ಕೂಡ ವೇಸ್ಟ್ ಆಗಿ ಬಿಡೋದು ಬೇಡ ಅಂತ ಹೇಳ್ಬಿಟ್ಟು. ನಾನು ಹೇಳಿದ್ನಲ್ಲ ದೇವಾಲಯ ಇನ್ಕಂಪ್ಲೀಟ್ ಅಂತ ಹೇಳ್ಬಿಟ್ಟು. ಇಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಕೆಲವೊಂದು ಕಡೆ ಆ ಚಿತ್ರ ಬಿಡಿಸಿಲ್ಲ, ಅದೆಲ್ಲವೂ ಕೂಡ ಇನ್ಕಂಪ್ಲೀಟ್, ಅದೆಲ್ಲವೂ ಕೂಡ ಕೆಲಸ ನಡೀತಿತ್ತು ಆ ಟೈಮ್ನಲ್ಲಿ ದಾಳಿ ಆಗಿದ್ದು. ಅದೊಂದು ಎಕ್ಸಾಂಪಲ್ ನಿಮಗೆ ಈ ಒಂದು ದೇವಾಲಯ ಇನ್ಕಂಪ್ಲೀಟ್ ಆಗಿದೆ ಅನ್ನೋದಕ್ಕೆ. ಇಲ್ಲೇ ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಆನೆ, ಅದರ ಮೇಲ್ಗಡೆ ಸಿಂಹ, ಅದರ ಮೇಲ್ಗಡೆ ಹೂವು, ಅದರ ಮೇಲ್ಗಡೆ ಕುದುರೆ. ಏನಕ್ಕೆ ಆ ಥರ ಮಾಡಿದ್ದಾರೆ ಅಂತ ಕೇಳಿದ್ರೆ, ಒಬ್ಬ ರಾಜನಿಗೆ ಇರಬೇಕಾಗಿದ್ದಂತಹ ಕ್ವಾಲಿಟಿಗಳು. ಆನೆ ಅಂತ ಬಲ ಇರಬೇಕು, ಸಿಂಹದಂಥ ಧೈರ್ಯ ಇರಬೇಕು, ಹೂವಿನಂಥ ಅಲಂಕಾರ ಇರಬೇಕು, ಕುದುರೆಯಷ್ಟು ಶಕ್ತಿ ಮತ್ತು ವೇಗ ಇರಬೇಕು ಅಂತ ಹೇಳ್ಬಿಟ್ಟು ಅದೆಲ್ಲವೂ ಕೂಡ ರಾಜನಿಗಿರಬೇಕಾಗಿದ್ದಂಥ ಕ್ವಾಲಿಟಿ. ಮತ್ತು ಆನೆನ ಕೆಳಗಡೆನೇ ಏಕೆ ಕೆತ್ತನೆ ಮಾಡಿದ್ದಾರೆ? ದೇವಾಲಯದ ಸುತ್ತಮುತ್ತಲೂ ಕೂಡ ಆನೆನ ಕೆತ್ತನೆ ಮಾಡಿದ್ದಾರೆ. ದೇವಾಲಯದ ಸುತ್ತಮುತ್ತಲೂ ಒಟ್ಟು ಟೋಟಲ್ ಮಾಡಿದಾಗ ಎರಡು ನೂರ ನಲವತ್ತೆಂಟು ಆನೆಗಳನ್ನು ಕೆತ್ತನೆ ಮಾಡಿದ್ದಾರೆ. ಕೆಳಗಡೆನೇ ಏನಕ್ಕೆ ಮಾಡಿದ್ರು ಅಂತ ಕೇಳಿದ್ರೆ, ಈ ಒಂದು ದೇವಾಲಯಕ್ಕೆ ಬಳಸಿದಂಥ ಕಲ್ಲು ಈ ಸುತ್ತಮುತ್ತ ಎಲ್ಲೂ ಕೂಡ ಸಿಗೋದಿಲ್ಲ. ಈ ಒಂದು ದೇವಾಲಯಕ್ಕೆ ಕಲ್ಲನ್ನು ತುಮಕೂರಿನ ತುರುವೇಕೆರೆಯಿಂದ ತಗೊಂಡು ಬರ್ತಾರೆ. ಅಲ್ಲಿಂದ ತಗೊಂಡು ಬರೋದಕ್ಕೆ ಆ ಟೈಮ್ನಲ್ಲಿ ಲಾರಿ, ಡಂಪರ್, ಕಾರು ಈ ಥರ ಯಾವುದೇ ರೀತಿಯಾಗಿರುವಂಥ ವಾಹನ ಸೌಕರ್ಯ ಇರೋದಿಲ್ಲ. ಅಂಥ ಟೈಮ್ನಲ್ಲಿ ಅದನ್ನು ಆನೆಗಳ ಮುಖಾಂತರ ತಗೊಂಡು ಬಂದಿದ್ದರು. ಆ ಆನೆಗಳಿಗೆ ಒಂದು ಟ್ರಿಬ್ಯೂಟು, ಅದಕ್ಕಾಗಿ ಆನೆ ಅಷ್ಟು ಶಕ್ತಿ ಇರಬೇಕು, ಈ ದೇವಾಲಯ ಪೂರ್ತಿ ಆನೆಗಳು ಹೊತ್ಕೊಂಡು ನಿಂತಿವೆ ಅನ್ನೋ ರೀತಿ ಅಲ್ಲಿ ಆನೆನ ಕೆಳಗಡೆ ಕೆತ್ತನೆ ಮಾಡಿದ್ದಾರೆ ನೋಡಿ. ಇದು ಬಂದ್ಬಿಟ್ಟು ಸಮುದ್ರ ಮಂಥನದ ಚಿತ್ರ. ಈ ಕಡೆ ಮುಖದ ಕಡೆ ರಾಕ್ಷಸರು, ಈ ಕಡೆ ಬಾಲದ ಕಡೆ ದೇವತೆಗಳು. ಇಲ್ಲಿ ಸಮುದ್ರ ಮಂಥನ ನಡೀತಾ ಇದೆ. ಇದು ಮಂದಾರ ಪರ್ವತ ಮಧ್ಯದಲ್ಲಿರೋದು, ಅದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಇದು ಬಂದ್ಬಿಟ್ಟು ನಂದಿಯ ವಿಗ್ರಹ, ಶಾಂತಲೇಶ್ವರ ದೇವಸ್ಥಾನದ ಮುಂದ್ಗಡೆ ಇರುವಂಥ ನಂದಿ ವಿಗ್ರಹ ಇದು. ಈ ಒಂದು ನಂದಿಯ ಅಲಂಕಾರ ನೋಡಿ. ಇದು ಬಂದ್ಬಿಟ್ಟು ನಮ್ಮ ಒಂದು ಕರ್ನಾಟಕದಲ್ಲಿ ಇಷ್ಟೊಂದು ಅಲಂಕೃತಗೊಂಡಿರುವಂತಹ ನಂದಿಯ ವಿಗ್ರಹ ಎಲ್ಲೂ ಕೂಡ ನೋಡೋದಕ್ಕೆ ಸಿಗೋದಿಲ್ಲ ಅಂತ ಹೇಳ್ತಾರೆ.
ಅತ್ಯಂತ ಅಲಂಕೃತಗೊಂಡು ಅತ್ಯಂತ ಸುಂದರವಾಗಿ ಕಾಣುವಂತಹ ನಂದಿಯ ವಿಗ್ರಹಗಳಲ್ಲಿ ಈ ಒಂದು ನಂದಿಯ ವಿಗ್ರಹವು ಕೂಡ ಒಂದಾಗಿರುತ್ತೆ. ಹೊಯ್ಸಳೇಶ್ವರ ದೇವಾಲಯದಲ್ಲಿ ಶಾಂತಲೇಶ್ವರ ದೇವಸ್ಥಾನದ ಮುಂದುಗಡೆ ಇರುವಂಥ ನಂದಿಯ ವಿಗ್ರಹ. ಇನ್ನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಗರ್ಭಗೃಹದ ಮುಖಮಂಟಪ. ಗರ್ಭಗೃಹದ ಮುಂದ್ಗಡೆ ಇರುತ್ತಲ್ಲ ಮುಖಮಂಟಪ, ಆ ಮುಖಮಂಟಪದಲ್ಲಿರುವಂತಹ ಮೇಲ್ಗಡೆ ಇರುವಂಥ ಚಿತ್ರಣ ನೀವು ನೋಡ್ಬೋದು. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಯಾವ ರೀತಿ ಗೋಡೆಯ ಮೇಲ್ಭಾಗವನ್ನು ಕೂಡ ಶಿಲ್ಪಿಗಳು ಎಷ್ಟು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ಕೇಳಿದ್ರೆ, ಆ ಜಾಗದಲ್ಲೂ ಕೂಡ ಏನನ್ನೋ ಹೇಳ್ತಾರೆ, ಆ ಜಾಗದಲ್ಲೂ ಕೂಡ ದೇವರಿಗೆ ಏನನ್ನೋ ಅರ್ಪಿಸೋದಕ್ಕೆ ಟ್ರೈ ಮಾಡ್ತಾರೆ. ಈ ರೀತಿಯಾಗಿ ಶಿಲ್ಪಿಗಳು ಆ ಟೈಮ್ನಲ್ಲಿ ಕೆಲಸ ಮಾಡ್ತಾಯಿದ್ರು. ಒಂದು ಮಾತಿದೆ, ಜಗತ್ತು ಇನ್ನೂ ಕೂಡ ತಮ್ಮ ಕೆಲಸಗಳಿಗೆ ಯಾವುದೇ ರೀತಿಯಾಗಿರುವಂಥ ಮಣ್ಣು ಕೂಡ ತೆಗಿತಾ ಇದ್ದಂಥ ಸಮಯದಲ್ಲಿ ನಮ್ಮ ಕನ್ನಡಿಗರು ಕಲ್ಲಲ್ಲಿ ಕೆತ್ತನೆ ಮಾಡಿ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾಯಿದ್ರು ಅಂತ ಹೇಳ್ಬಿಟ್ಟು. ಈ ಒಂದು ದೇವಾಲಯಗಳನ್ನು ನೋಡಿದಾಗ, ಬೇಲೂರು ಹಳೆಬೀಡನ್ನು ನೋಡಿದಾಗ ಎಸ್ಪೆಷಲಿ ನಂಗನ್ಸುತ್ತೆ ಆ ಮಾತು ನಿಜ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ಇನ್ನೊಂದು ದೇವಾಲಯದ ಮುಂದ್ಗಡೆ ಇರುವಂಥ, ಅಂದರೆ ಹೊಯ್ಸಳೇಶ್ವರ ದೇವಾಲಯದ ಹತ್ರ ಇರುವಂತಹ ನಂದಿಯ ವಿಗ್ರಹ. ಇದು ಕೂಡ ಸೇಮು. ಈ ಒಂದು ನಂದಿಯ ವಿಗ್ರಹ ಬಂದ್ಬಿಟ್ಟು ಹೊಯ್ಸಳೇಶ್ವರ ದೇವಾಲಯದ ಮುಂದ್ಗಡೆ ಇದೆ. ಇದು ಹೊಯ್ಸಳೇಶ್ವರ ದೇವಾಲಯದ ಗರ್ಭಗೃಹ, ನೀವು ಈಗಾಗಲೇ ನೋಡಿದ್ರಿ. ಆಮೇಲೆ ಮತ್ತೆ ಅಲ್ಲಿಂದ ಹೊರಗಡೆ ಬಂದರೆ ಈ ರೀತಿ ವ್ಯೂ ಇದೆ. ಹೊಯ್ಸಳೇಶ್ವರ ದೇವಾಲಯದ ತುಂಬೆಲ್ಲ ಜನ ತುಂಬಿಕೊಂಡೇ ಇರ್ತಾರೆ, ಪ್ರತಿದಿನ ಕೂಡ ಜನ ಅಲ್ಲಿರ್ತಾರೆ.
ಗುರು, ಇವಾಗ ಇಲ್ಲಿಂದ ಲಾಗೆಲ್ಲ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಹಳೆಬೀಡು ಮುಗೀತು. ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀನಿ ಬೆಳವಾಡಿ ಕಡೆಗೆ. ಆ ಬೆಳವಾಡಿನ ನೋಡೋಣ. ಬೆಳವಾಡಿಲಿ ಕೂಡ ಒಂದು ದೇವಸ್ಥಾನ ಇದೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಲಿಗೆ ಹೋಗಿ ಸಿಗ್ತೀನಿ.